ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಎಲ್ಲರಿಗೂ ನಮಸ್ತೆ ಆ್ಯಂಡ್ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಏನಿಲ್ಲ ಫ್ರೆಂಡ್ಸ್ ನಮ್ಮ ಬಾಸ್ ಬಗ್ಗೆ ಟ್ರೆಂಡಿಂಗ್ ನಡೀತಾ ಇದೆ ಫುಲ್ ನ್ಯೂಸ್ ನಡೀತಾ ಇದೆ ಡಿ ಬಾಸ್ ಬಗ್ಗೆ ಅದ್ರ ಬಗ್ಗೆ ಒಂದು ಎರಡು ಮಾತಾಡೋಣ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಸ್ತಾಗಿ ಯಾರ್ಯಾರು ನೋಡ್ತಿದ್ರು ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಮೊನ್ನೆ ಚಾಮುಂಡೇಶ್ವರಿ ಬೆಟ್ಟಕ್ಕೆ ಹೋದಾಗ ನಮ್ಮ ಬಾಸ್ ಅವರು ಅಭಿಮಾನಿಗಳಿಗೆ ಕೈ ಬೀಸಿದ್ದಕ್ಕೆ ತೆಲುಗು ಇಂಡಸ್ಟ್ರಿಯಲ್ಲಿರೋ ಎಲ್ಲ ಅಭಿಮಾನಿಗಳು ಒಂದಾಗಿ ಫುಲ್ಲು ಬ್ಯಾಡ್ ಬ್ಯಾಡ್ ಕಾಮೆಂಟು ಬ್ಯಾಡ್ ಬ್ಯಾಡ್ ಮೆಸ್ಸೇಜು ಫುಲ್ಲು ಟ್ರೋಲಿಂಗು ಅದರಲ್ಲೂ ಸ್ಯಾಂಡಲ್ವುಡ್ ಕ್ರಿಮಿನಲ್ ಡಿ ಬಾಸ್ ಬೇಕಾ ಫ್ರೆಂಡ್ಸಿಗೆ ನನ್ನ ಮಕ್ಕಳಿಗೆ ಇದೆಲ್ಲ ಸೋಕೆ ಇವ್ರ ಅಭಿಮಾನಿಗಳಿಗೆ ಇವ್ರ ಹೀರೋಗಳಿಗೆ ನಾವು ಯಾವತ್ತಾದ್ರೂ ಈ ಥರ ಮಾಡಿದ್ವಿ ಅದು ಹೋಗಿ ಹೋಗಿ ಡಿ ಬಾಸ್ ಅಭಿಮಾನಿಗಳ ಹತ್ರನೇ ಈ ಥರ ಬಾಲ ಬಿಚ್ಚಿದ್ರೆ ಬಿಡ್ತಾರ ಫ್ರೆಂಡ್ಸ್ ಹಾಕೊಂಡ್ ಚೆಚ್ಚಿ ಬಿಸಾಟಿದ್ದಾರೆ ಈಗ ಬೇಕಾ ಇದೆಲ್ಲ ಅವ್ರು ಮಾಡಿರೋ ಒಳ್ಳೆಯದ್ರ ಬಗ್ಗೆ ಮಾತಾಡಬೇಕು ಅವ್ರು ಮಾಡಿರೋ ಒಳ್ಳೆಯ ವಿಷಯಗಳು ಎಷ್ಟಿಲ್ಲ ಫ್ರೆಂಡ್ಸ್ ನಿಜವಾಗೂ ಇನ್ನೂವರೆಗೂ ಅವ್ರು ಕೆಟ್ಟದ್ದು ಮಾಡಿಲ್ಲ ಅಂತಲೇ ನಾವು ನಂಬಿದೀವಿ ಯಾಕಂದರೆ ಅವ್ರ ಅಭಿಮಾನಿಗಳಾಗಿ ಅವ್ರು ಕೆಟ್ಟವರಂತೂ ಆ ಚಾನ್ಸೇ ಇಲ್ಲ ಫ್ರೆಂಡ್ಸ್ ಎಷ್ಟು ಪ್ರಾಣಿಗಳನ್ನ ಸಾಕಿದ್ದಾರೆ ಎಷ್ಟು ಪ್ರಾಣಿಗಳನ್ನ ದತ್ತು ತಗೊಂಡಿದ್ದಾರೆ ಇವತ್ತು ಫಾರಮ್ ಫಾರ್ಮ್ ಹೌಸಲ್ಲಿರೋ ಒಂದು ಪ್ರಾಣಿ ಸಂಗ್ರಹಾಲಯ ನೋಡಿದರೆ ರಿಯಲಿ ಫ್ರೆಂಡ್ಸ್ ಯಾವ ಹೀರೋಗಳನ್ನು ಆ ಥರ ಸಂಗ್ರಹಾಲಯ ಇಟ್ಟಿಲ್ಲ ಆ ಥರ ಒಂದು ಒಳ್ಳೆಯ ಮನಸ್ಸಿರೋ ವ್ಯಕ್ತಿ ಅವರು ಅವ್ರು ಒಳ್ಳೆಯ ಮನಸ್ಸನ್ನ ನೋಡಿನೇ ತಾನು ಇಷ್ಟೊಂದು ಜನ ಫ್ಯಾನ್ಸ್ ಆಗಿರೋದು ಇಷ್ಟೊಂದು ಜನ ಅವ್ರ ಅವ್ರ ಮೇಲೆ ಅಭಿಮಾನ ಇಟ್ಟಿರೋದು ಅವ್ರು ಕೆಟ್ಟದ್ದು ಮಾಡಿದ್ದಾರೆ ಅಂದರೆ ಯಾರು ನಂಬಿಲ್ಲ ಯಾರು ನಂಬಕ್ಕೂ ಆಗಲ್ಲ ಅದು ನಾಳೆ ಎಲ್ಲ ಡಿಸೈಡ್ ಆಗುತ್ತೆ ಅವರು ಏನು ಅವ್ರ ವ್ಯಕ್ತಿತ್ವ ಎಂಥದ್ದು ಅಂತೇಳಿ ಇಡೀ ಪ್ರಪಂಚಕ್ಕೆ ಅಲ್ಲ ಇಡೀ ಕರ್ನಾಟಕ ಜನತೆ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಅಲ್ಲೇವರೆಗೂ ವೆಯ್ಟ್ ಮಾಡೋಣ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋದೇ ಕ್ರಿಮಿನಲ್ ದರ್ಶನ್ ಅಂದರೆ ಏನು ಫ್ರೆಂಡ್ಸ್ ಈ ಥರ ಯಾವ ಹೀರೋಗನು ಹರ್ಟ್ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್ ಪ್ಲೀಸ್ ತುಂಬ ನೊಂದಿದ್ವಿ ನಾವು ಡಿ ಬಾಸ್ ಅಭಿಮಾನಿಗಳು ಈ ಹಿಯರಲ್ಲಿ ತುಂಬಾ ನೊಂದು ಬೇಸತ್ತು ಹೋಗಿದ್ವಿ ಈಗ ತಾನೇ ಒಂದು ಸಂತೋಷ ಒಂದು ನೆಮ್ಮದಿ ಒಂದು ಸಮಾಧಾನ ಅನ್ನೋದು ನಮಗೆ ಸಿಗ್ತಾ ಇದೆ ಲೆವಿಲ್ ರಿಲೀಸ್ ಆಗಲಿ ಫ್ರೆಂಡ್ಸ್ ಎಲ್ಲರಿಗೂ ನಾವು ಏನಂತ ತೋರಿಸ್ತೀವಿ ಇನ್ನು ಮುಂದೆ ನಿಜವಾಗಿಯೂ ಅವರ ವ್ಯಕ್ತಿತ್ವನೇ ಚೇಂಜ್ ಆಗಿದೆ ಅವರ ಒಂದು ನಡವಳಿಕೆ ನುಡಿ ಪ್ರತಿ ಒಂದೂ ತುಂಬ ಬದಲಾಗಿದೆ ಫ್ರೆಂಡ್ಸ್ ತುಂಬ ಬದಲಾಗಿದೆ ಈಗ ಗೊತ್ತಾಗಿದೆ ನಮ್ಮ ಬಾಸ್ಗೆ ಹೇಗಿರಬೇಕು ಯಾವ ಥರ ನಾವು ಹ್ಯಾಂಡ್ಲ್ ಮಾಡಬೇಕು ಈ ಜನಗಳ ಮುಂದೆ ನಾವು ಹೇ ಥರ ಯಾವ ಥರ ಇರಬೇಕು ನಾವು ಹೆಂಗಿದ್ರೂ ಟ್ರೋಲ್ ಮಾಡ್ತಾರೆ ಹೆಂಗಿದ್ರು ನಮ್ಮನ್ನು ಪುಳೇ ಪ್ರಯತ್ನ ಪಡ್ತಾರಂತ ಅವ್ರಿಗೆ ಕನ್ಫರ್ಮಾಗಿ ಗೊತ್ತಾಗಿದೆ ಈ ಪಕ್ಕ ಅವರು ಇಡೀ ಮೆಂಟಾಲಿಟಿನೇ ಚೇಂಜ್ ಮಾಡ್ಕೊಂಡಿದ್ದಾರೆ ಇನ್ಮೇಲೆ ಕೊಡ್ತಾರೆ ಉತ್ತರ ಪ್ರತಿ ಒಬ್ಬರಿಗೂ ಉತ್ತರ ಕೊಡ್ತಾರೆ ಹೇಟರ್ಸ್ ಎಲ್ಲ ರೆಡಿಯಾಗಿರಿ ನಿಮಗೆ ತಕ್ಕ ಉತ್ತರ ಕೊಡೋದಕ್ಕೆ ನಮ್ಮ ಬಾಸ್ ರೆಡಿಯಾಗಿದ್ದಾರೆ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ ಒಂದಕ್ಕೂ ಟ್ರೋಲು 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 ಟ್ರೋಲ್ ಮಾಡ್ತಲೇ ಇರ್ತೀರ ನೀವು ಹೇಟರ್ಸ್ ನೀವು ಯಾಕಂದರೆ ನಿಮಗೆ ಅವ್ರು ಕಂಡ್ರೆ ಹೊಟ್ಟೆ ಉರಿ ಈಗ ಅವ್ರು ಬೇರೆ ತೆಲುಗು ರಾಷ್ಟ್ರದ ಹೀರೋಗಳ ಅಭಿಮಾನಿಗಳೆಲ್ಲ ಒಂದಾಗಿ ನಿಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಮಾಡಿ ಎಷ್ಟು ಮಾಡ್ತೀರ ಮಾಡಿ ಒಂದೇ ಉತ್ತರದಲ್ಲೇ ಕೊಡ್ತೀವಿ ನಾವು ಡೆವಿಲ್ ರಿಲೀಸ್ ಆದಮೇಲೆ ಈಗ ಟ್ವಿಟ್ಟರ್ನೂ ನಿಮಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀವಿ ಸೋತು ಮಂಡಿ ಊರಿ ಸಾರಿ ಕೇಳಿದ್ರೆ ನೀವೆಲ್ಲ ಅಲ್ಲಿಗೆ ನಾವು ಗೆದ್ವಿ ಡಿ ಬಾಸ್ ಅಭಿಮಾನಿಗಳ ಎದುರು ಹಾಕ್ಕೊಂಡು ಯಾರು ಗೆದ್ದಿರೋದು ಇಷ್ಟನೇ ಇಲ್ಲ ಎಲ್ಲರಿಗೂ ಮುಟ್ಟಿ ನೋಡ್ಕೊಳ್ಳೋ ಥರ ಉತ್ತರ ಇನ್ಮೇಲೆ ಕೊಡ್ತೀವಿ ನಮ್ಮ ಬಾಸ್ ರಿಯಲಿ ತುಂಬಾ ಗ್ರೇಟ್ ಯಾಕಂದರೆ ಅಭಿಮಾನಿಗಳೇ ನಾನು ಮುಸಿರು ಅಂತ ಹೇಳ್ತಾರೆ ಅಭಿಮಾನಿಗಳಿಗೋಸ್ಕರನೇ ನಾನು ಬದುಕಿರೋದಂತೂ ತುಂಬ ಸರಿ ಹೇಳಿದ್ದಾರೆ ಅದೇ ಥರನೇ ಅವ್ರು ನಡ್ಕೊತಿದ್ದಾರೆ ಫ್ರೆಂಡ್ಸ್ ನಮ್ಮ ಬಾಸ್ ಬಗ್ಗೆ ನಮಗೆ ಚೆನ್ನಾಗಿ ಗೊತ್ತಿದೆ ಅವ್ರ ಸಪೋರ್ಟಾಗಿ ನಾವು ಇರ್ತೀವಿ ಯಾವುದೇ ತೆಲುಗು ಇಂಡಸ್ಟ್ರಿ ಹೀರೋಗಳೆಲ್ಲ ಒಂದಾದ್ರೂ ಏನು ಕಿತ್ಕೊಳಕ್ಕಾಗಲ್ಲ ಏನು ಮಾಡೋಕ್ಕೂ ಆಗೋಲ್ಲ ನಿಮ್ಮ ಕೈಲಿ ಈಗ ಟ್ವಿಟ್ಟಲ್ಲೇ ನಿಮಗೆಲ್ಲರಿಗೂ ಸೌಂಡ್ ಗೊತ್ತಾಗಿದೆ ನಮ್ಮ ಬಾಸ್ ಅಭಿಮಾನಿಗಳು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತೇಳಿ ನಿಮಗೆಲ್ಲ ಸುತ್ತಮುತ್ತ ಇರೋ ಪ್ರತಿ ರಾಜ್ಯಕ್ಕೂ ಗೊತ್ತಾಗಿದೆ ಡಿ ಬಾಸ್ ಗತ್ತೇನಂತೇಳಿ ಗೊತ್ತಾಗಲೇಬೇಕು ಬೇಕು ಬಂದಾಗ ಇನ್ನೂ ಸೌಂಡ್ ಜೋರಾಗಿರುತ್ತೆ ಅವಾಗಿರೋದು ರಿಯಲ್ ವಾರ್ ಡಿ ಬಾಸ್ ವಾರ್ ಫ್ರೆಂಡ್ಸ್ ಅವ್ರು ಸಾರಿ ಕೇಳಿರೋದು ಪ್ರತಿ ಒಂದು ವೀಡಿಯೋನು ಹಾಕ್ತೀನಿ ನೋಡ್ಕೊಂಬನ್ನಿ ನೋಡ್ దర్శన్ ఫ్యాన్స్ ఎవరైనా ఉంటే సారీ అండ్ కన్నడ అభిమానులు దర్శన్ ఫ్యాన్స్ ఎవరైనా ఉంటే వాళ్ళందరికీ సారీ నా ఛానల్లో ఒక ఇన్ఫర్మేషన్ వీడియో చేయడం జరిగింది ఫస్ట్ అంటే మూవీస్ నా ఛానల్ మొత్తం మూవీ రిలేటెడ్ ఛానల్ అవ్వడంతో సో దర్శన్ ఫ్యాన్స్ అండ్ టీఎఫ్ఐ ఫ్యాన్స్ మధ్యన జరుగుతున్న వారేంటో దాన్ని వివరించడం జరిగింది దానికి దర్శన్ ఫ్యాన్స్ అంటాయి మొత్తం తెలుగు హీరోస్ అందరినీ నా నా వీడియోలో కింద కమెంట్లో తిట్టడం జరిగింది సో నేను అందుకు గాను రిప్లైగా ఒక చిన్న వీడియో చేసిన ఆయన అందులో నేను ఎందులో కూడా దర్శన్ ఏమనలేదు సో కలెక్షన్ వైజ్గా మనకన్నా తక్కువే ఉన్నాడని చెప్పడం జరిగింది సో దానికి కూడా వాళ్ళు హట్ అయ్యారు ఇక నుంచి నా ఛానల్లో ఎటువంటి దర్శన్ వీడియో ప్లే అవ్వదు ఒకవేళ దర్శన్ వీడియో చేయ చేయదలసి వస్తే పాజిటివ్ ఉంటే తప్ప నేను నెగిటివ్ అస్సలు వీడియో చేయను తెలుగు అయినా కన్నడ అయినా మనం అన్నం మనం అందరం భారతీయులం సో అది గుర్తుపెట్టుకొని నా ఛానల్ ద్వారా నెగిటివిటీకి స్ప్రెడ్ అవ్వకూడదు సో ఇక్కడి నుంచి నా వీడియోలో ఎటువంటి దర్శన్ వీడియోలు ప్లే అవ్వవు సో ఇది లాస్ట్ వీడియో అండ్ నా ఛానల్లో వీడియో చూసుకున్నట్లయితే దర్శన్ ఒక్క మాట కూడా నేను అనలేదు నెగటివ్గా ఉన్నదేదో చెప్పిన మ్యాటర్ నాకు తెలిసింది వార్తల్లో వచ్చింది న్యూస్లో వచ్చింది మాత్రమే చెప్పడం జరిగింది స్టిల్ అతని ఫ్యాన్స్ హర్ట్ అయ్యారు కాబట్టి నేను మళ్ళీ ఇంకో వీడియో చేయదలుచుకోలేదు ఇదే లాస్ట్ వీడియో నెక్స్ట్ టైం ఎప్పుడన్నా దర్శన్ గురించి మంచి మూవీ కానీ ఏదైనా ఇన్ఫర్మేషన్ ఉంటే చెప్తా తప్ప ఇందులో నెగిటివ్గా మాత్రమే ఏది చెప్పను నెక్స్ట్ టైం నుంచి నా ఛానల్లో నెగిటివ్ కామెంట్స్ పెట్టకండి అండ్ నాకు నవ్వొచ్చే ఒక విషయం ఏంటంటే రావణ్ ఫర్ యూ ఎంతమందినో ట్రోల్ చేశాడు ఎంతమంది పైన వీడియోలు చేశాడు అటువంటిది రావణ్ ఫర్ యూనే వీడియో డిలీట్ చేసేలాగా కామెంట్ చేశారంటే ఎన్ని నెగిటివ్ కామెంట్లు పెట్టుంటారో నాకు అర్థమైంది అంటే అతను ఎవరి మీదైనా వీడియో చేయగలడు ఎలాంటి సిచ్యువేషన్లో అయినా వీడియో చేసి డైరెక్ట్ అప్పటిదప్పుడే మాట్లాడి వీడియో అప్లోడ్ చేయగలడు కానీ అతన్నే వీడియో డిలీట్ చేసేలా చేశారంటే సో మీరు ఏ రేంజ్లో నెగిటివ్ కామెంట్ పెట్టారో నేను అర్థం చేసుకోగలను నాకు కూడా తెలియదు అసలు వీడియో డిలీట్ చేశాడా లేదా రావన్ ఫర్ యూ నేను ఇంతకుముందు చేసిన వీడియోలోనే ఒక అతని కింద కామెంట్లో ఫర్ యూ డిలీట్ చేశాడని చెప్పడం జరిగింది సో ఇదంతా కాదు ఏం చేసుకున్నా నాకు సంబంధం లేదు నా ఛానల్లో మూవీస్ రిలేటెడ్ వీడియోస్ వస్తుంటాయి నచ్చిన వారు చూడండి సో నచ్చితే సబ్స్క్రైబ్ చేసుకోండి సో ఇక నుంచి నా ఛానల్లో నెగిటివ్గా ఎలాంటి వీడియోస్ రావు అబౌట్ కన్నడ పీపుల్ అండ్ కన్నడ దర్శన్ హీరో డి బాస్ గురించి ఓకే థ్యాంక్ యూ

ಸಾಕು ಫ್ರೆಂಡ್ಸ್ ಇನ್ಮೇಲೆ ಸ್ಟಾರ್ ವಾರು ಫ್ಯಾನ್ಸ್ ವಾರು ಇವೆಲ್ಲ ಬಿಟ್ಟಾಕಿ ನೆಮ್ಮದಿಯಾಗಿ ನಮ್ಮ ಬಾಸ್ಗೆ ಕೆಲಸ ಮಾಡ್ತಾ ಇದ್ದಾರೆ ಇವಾಗ ಫುಲ್ಲು ವರ್ಕಾಲಿದ್ದಾರೆ ಡೆವಿಲ್ ರಿಲೀಸ್ ಡೇಟ್ ಅನೌನ್ಸ್ ಆಗ್ತಿದ್ದಂಗೆ ಮತ್ತೆ ಸ್ಟಾರ್ಟ್ ಮಾಡ್ತೀವಿ ನಿಮಗೆ ಹುರ್ಸೋಕ್ಕೆ ಅಲ್ಲೇವರೆಗೂ ವೆಯ್ಟ್ ಮಾಡಿ ಪ್ಲೀಸ್ ಇನ್ನೊಂದ್ಸಲಿ ಕೆಟ್ಟದಾಗಿ ಯಾವ ಹೀರೋ ಬಗ್ಗೆ ಮಾತಾಡಕೋಬೇಡಿ ಯಾವ ಅಭಿಮಾನಿಗಳ್ಗೂ ಹರ್ಟ್ ಹೋಗಬೇಡಿ ಪ್ಲೀಸ್ ಫ್ರೆಂಡ್ಸ್ ಇದು ನೀವು ರಿಕ್ವೆಸ್ಟ್ ಆದರೂ ತೊಗೊಳ್ರಿ ಇಲ್ಲ ವಾರ್ನಿಂಗ್ ಆದರೂ ತೊಗೊಳ್ಳಿ ಯಾಕೆಂದರೆ ಡಿ ಬಾಸ್ ಅಭಿಮಾನಿಗಳ ಹತ್ರ ಮಾತ್ರ ಯಾವುದೇ ಕಾರಣಕ್ಕೂ ಈ ಥರ ಆಟಗಳ ಆಡೋಕೆ ಹೋಗಬೇಡಿ ಯಾಕಂದರೆ ಅವರು ಸರಿಯಾಗಿ ಉತ್ತರ ಕೊಡ್ತಾರೆ ನಿಮಗೆ ಈಗ ಕೊಟ್ಟಿದ್ದಾರೆ ನಿಮಗೆ ಗೊತ್ತಾಗಿರುತ್ತೆ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್ ಓಕೆ ಬಾಯ್ ಎಲ್ಲರಿಗೂ ನಮಸ್ತೆ ಫ್ರೆಂಡ್ಸ್ ನಮಸ್ತೆ